ಚನ್ನಮ್ಮನ ಕಿತ್ತೂರಿನಲ್ಲಿ ನಮ್ಮ ಚಿತ್ತ ಶತಕದತ್ತ ಪುಸ್ತಕವನ್ನ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಬಿಡುಗಡೆ ಮಾಡಿದರು. ಚನ್ನಮ್ಮನ ಕಿತ್ತೂರು ಶೈಕ್ಷಣಿಕ ವಲಯ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟದಲ್ಲಿ ಉತ್ತಮ ಸಾಧನೆ ಮಾಡಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿ, ಶಿಕ್ಷಕರು, ಇಲಾಖೆ ಎಲ್ಲರ ಶ್ರಮದಿಂದ ಫಲಿತಾಂಶ ಬರಲು ಸಾಧ್ಯವಾಗಿದೆ ಎಂದು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಹೇಳಿದರು. ಪಟ್ಟಣದ ಕೋಟೆ ಆವರಣದ ಎದುರು ಶನಿವಾರ ಏರ್ಪಡಿಸಿದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕಿತ್ತೂರು ತಾಲೂಕು ಪ್ರಥಮ ಸ್ಥಾನ, ಶೈಕ್ಷಣಿಕ ಪ್ರಗತಿಯತ್ತ ಕಿತ್ತೂರು ವಿಧಾನಸಭಾ ಮತಕ್ಷೇತ್ರದ ವಿದ್ಯಾರ್ಥಿಗಳು ಮುಖ್ಯ ಅಧ್ಯಾಪಕರ ಪುರಸ್ಕಾರ ಮತ್ತು ಗೌರವ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅವರು ಕ್ಷೇತ್ರ ಶಿಕ್ಷಣಾಧಿಕಾರಿ ಚನ್ನಬಸಪ್ಪ ತುಬಾಕಿ ಮಾತನಾಡಿ, ಶಾಸಕರು ಮತ್ತು ಶಿಕ್ಷಕರ ಪರಿಶ್ರಮದಿಂದಾಗಿ ಈ ಫಲಿತಾಂಶ ಬಂದಿದೆ. ನಮ್ಮ ಚಿತ್ತ ದಶಕದತ್ತ ಪುಸ್ತಕ ಬಿಡುಗಡೆ ಮಾಡಿದ್ದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ ಎಂದರು. ಕಿತ್ತೂರು ಮತಕ್ಷೇತ್ರದ 47 ಪ್ರೌಢಶಾಲೆಗಳ ಮುಖ್ಯ ಅಧ್ಯಾಪಕರು, ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ರಾಜಗುರು ಸಂಸ್ಥಾನ ಮಡಿವಾಳ ರಾಜ ಯೋಗೇಂದ್ರ ಸ್ವಾಮೀಜಿ, ಪಂಚಾಕ್ಷರಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಕೆಪಿಸಿಸಿ ಸದಸ್ಯೆ ರೋಹಿಣಿ ಪಾಟೀಲ್, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಜಯಸಿದ್ದರಾಮ ಮಾರಿಹಾಳ್, ಸಿಪಿಐ ಶಿವಾನಂದ್ ಗುಡಗ್ನಟ್ಟಿ, ಅಭಿಯಂತರರಾದ ಸಂಜೀವ್ ಮಿರಜ್ಕರ್, ಕಿರಣ್ ಖೋರ್ಪಡೆ, ಬೈಲಹೊಂಗಲ ಬಿಒ ಕೆಎನ್ ಪ್ಯಾಟಿ ಇತರರು ಉಪಸ್ಥಿತರಿದ್ದರು. ಬಸವರಾಜ್ ಕುಪ್ಪಸ್ಗೌಡರ್, ಎಂಪಿ ಕದಂ ನಿರೂಪಿಸಿದರು. Bureau report, MK News, Channamma Kittur.
ಕಲ್ಮಠದ ಶ್ರೀಗಳು, ಎಚ್ಚರಿಕೆಯ ಶ್ರೀಗಳು, ಮಾನ್ಯ ಶಾಸಕರು ಬಿಡುಗಡೆಗೊಳಿಸ್ತಾ ಇದ್ದಾರೆ. ನಾವು ನೀವೆಲ್ಲ ಜೋರಾದ ಚಪ್ಪಾಳೆಯನ್ನು ತಟ್ಟುವುದ್ರ ಮೂಲಕ ಆ ಕಾರ್ಯವನ್ನ ಸಾಕ್ಷೀಕರಿಸೋಣ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಜಯಸಿದ್ದರಾಮ ಅವರು ಕೂಡ ನಮ್ಮೊಂದಿಗಿದ್ದಾರೆ, ರೋಹಿಣಿ ಅಕ್ಕ ಅವರಿದ್ದಾರೆ, ಬೈಲಹೊಂಗಲ್ BEO, Kittur BEO ಅವರಿದ್ದಾರೆ, CPI ಸಾಹೇಬರಿದ್ದಾರೆ. ಈ ಎಲ್ಲ ಗಣ್ಯರು ಕೈಪಿಡಿಗಳನ್ನ ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ನಮ್ಮ ನಾಡಿನೊಳಗೆ ಅದ್ಭುತವಾಗಿರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಎಲ್ಲಾ ವಿಷಯಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಒಂದು ಜೋರಾದ ಚಪ್ಪಾಳೆ ಅವರಿಗೆಲ್ಲರಿಗೂ. ಅವರ ವಿದ್ಯೆಯನ್ನ ಮಕ್ಕಳಿಗೆ ಧಾರೆ ಎರಿತಾ ಇದ್ದಾರೆ, ಮಕ್ಕಳಿಗೆ ಧಾರೆ ಎರಿತಾ ಇದ್ದಾರೆ. ಅದನ್ನ ಮುಂದಿನ 2026ನೇ ಸಾಲಿಗೆ ಅಧ್ಯಯನ ಮಾಡಿ ಕರ್ನಾಟಕ ರಾಜ್ಯಕ್ಕನೇ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಕಿತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಆಗಿರ್ಬೋದು, ನಮ್ಮ ನಾಡಿನ ಆಗಿರ್ತಕ್ಕಂಥ ಬೈಲಹೊಂಗಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದೊಳಗಾಗಿರ್ಬೋದು, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮುಂಚೂಣಿಯಲ್ಲಿ ಬರಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ದಾರೆ. ಧನ್ಯವಾದಗಳು.
ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕ್ಷೇತ್ರದ ಮಾನ್ಯ ಶಾಸಕರು, ಜನಪ್ರಿಯ ಜನಾನುರಾಗಿ ಶಾಸಕರಾದಂಥ ಶ್ರೀಯುತ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಇನ್ನುಳಿದ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರೇ, ರೋಹಿಣಿ ತಾಯಂದಿರೇ, ಯಾವತ್ತು ಇಲ್ಲಿ ಸೇರಿದ ಈ ನಾಡಿಗೆ ಕೀರ್ತಿ ಅಂತಂದಿರತಕ್ಕಂಥ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳೇ, ಅವರ ಗುರುಗಳೇ, ಅವರ ಪಾಲಕರೇ, ತಮಗೆಲ್ಲ ಶರಣುಗಳು.
ಒಳ್ಳೆಯ ಫಲಿತಾಂಶ ತರುವುದರ ಜೊತೆಗೆ ಕಿತ್ತೂರು ನಾಡಿನ ಕೀರ್ತಿಯನ್ನ ನೀವೆಲ್ಲ ಹೆಚ್ಚಿಗೆ ಮಾಡಿದ್ದಾರೆ. ಇದಕ್ಕೆ ಮೂಲ ಕಾರಣೀಕರ್ತರು ನೀವೆಲ್ಲ ವೇದಿಕೆ ಮುಖಾಂತರ ಹೆಸರನ್ನು ಕೇಳ್ತಾ ಇದ್ರಿ. ಮಾನ್ಯ ನಮ್ಮ ಶಾಸಕರಂತ ಶ್ರೀತ ಈ ನಾಡಿನ ದನಿಯೆಂದೇ ಹೆಸರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು. ಬಹುಶಃ ಅವರು ಹೇಳಿದರು, ಯಾಕೆ ಈ ಛಲ ಬಂತು ಅಂತ ಹೇಳಿ. ಮನುಷ್ಯನಿಗೆ ಅಪಮಾನ ಆದರೆ ನಾನು ಎದ್ದೇಳಲಿಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ಇವತ್ತಿನ ಈ ಫಲಿತಾಂಶ ಒಂದು ನಿದರ್ಶನ ಆಗ್ತದೆ. ಇದು ಮಾನ್ಯ ಶಾಸಕರು ಅಂದ ಅವತ್ತು ತಲೆಯಾಗೇನ ತಗೊಂಡ್ರು, ಆತರಿಂತ ಬರೀ ತಲೆಯಾಗಿ ತಗೊಂಡು ಬಿಡ್ಲಿಲ್ಲ, ಅವರು ಸಾಧನೆಗೆ ಹಚ್ಚಿದ್ರು. ಅದನ್ನ ನಮ್ಮ BO sir ಅವರಾಗಿರ್ಬೋದು, ನಮ್ಮ ಶಿಕ್ಷಕರು, ಎಲ್ಲ ಮಕ್ಕಳು ಈ ಗುರಿಯನ್ನು ಮುಟ್ಟಿದ್ರಿ. ಇದಕ್ಕೆ ಎಲ್ಲರೂ ಶ್ರಮ ಇದೆ ಅನ್ನೋದಕ್ಕೆ ಇದಕ್ಕೆ ಮೂಲ ಕಾರಣ ಕ್ಯಾಪ್ಟನ್, ಒಬ್ಬ ನಾಯಕ ಹೇಗಿರ್ಬೇಕು ಅನ್ನೋದಕ್ಕೆ ನಮ್ಮ ಬಾಬಾ ಸಾಹೇಬ್ ಪಾಟೀಲ್ ಇವತ್ತು ನಿದರ್ಶನ ಆಗಿ ನಿಂತ್ಕೊಳ್ತಾರೆ. ನಾನು ಅದೇ ಅನೇಕ ಬಹುಶಃ ಎಲ್ಲ ಕಾರ್ಯಕ್ರಮದಲ್ಲಿ, ಶೈಕ್ಷಣಿಕ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೀನಿ. ಬಹುಶಃ ಶಿಕ್ಷಣಕ್ಕೆ ಕೊಟ್ಟಿರ್ತಕ್ಕಂಥ ಪ್ರೋತ್ಸಾಹ ಬೇರೆ ಎಲ್ಲಿಯೂ ಕೊಟ್ಟಿಲ್ಲ. ಅವರು ಮೊದಲಿಗೆ ಮೊಟ್ಟ ಮೊದಲಿಗೆ ಭಾಷಣ ಮಾಡಿದ್ರು, ನಾನು ಗುಡಿ ಗುಂಡಾರಿಗೆ ನಂತರ ಸಹಾಯ ಮಾಡ್ತೇನೆ, ಮೊಟ್ಟ ಮೊದಲು ಶಾಲೆಗಳಿಗೆ ಸುಧಾರಣೆ ಮಾಡೋಣ, ಶಾಲೆ ಸುಧಾರಣೆ ಮಾಡುತ್ತೆ ಇಡೀ ನಾಡ ಸುಧಾರಣೆ ಹಾಗೆ ಅನ್ನತಕ್ಕಂಥ ಮಾತನ್ನೇ ಹೇಳಿದ್ರು. ಬಹುಶಃ ಆ ಮಾತಂತ ನಡೆದ್ರ ಮುಖಾಂತರ ಸರ್ಕಾರದ ಹಣ ಬರ್ತದೋ ಬಿಡ್ತದೋ ಗೊತ್ತಿಲ್ಲ, ಆದ್ರೆ ಅನೇಕ ಸಂದರ್ಭದಲ್ಲಿ ತಮ್ಮ ಸ್ವಂತ ಹಣವನ್ನು ಕೊಟ್ಟು ಸಹಾಯ ಮಾಡಿದ್ದನ್ನು ನಾನು ನಿದರ್ಶನ ನೋಡಿದ್ದೀನಿ. ಅದಕ್ಕೊಂದು ಅವರಿಗೊಂದು ಬಹಳ ಕನಸು ಇದೆ. ಏನು ಅಂತಂದ್ರೆ, ನಮ್ಮ ಈ ಭಾಗದ ಜನತೆ ಮಕ್ಕಳು ಇಲ್ಲೇ ಓದಿ ಇಲ್ಲೇ ಇರಬಾರದು. ನೀವು IT BT ಅನ್ನು ಓದಿ ದೊಡ್ಡ ದೊಡ್ಡ ನಗರಗಳಿಗೆ ಹೋಗಿ ನಮ್ಮ ನಾಡಿನ ಕೀರ್ತಿಯನ್ನು ನೀವೆಲ್ಲ ಪಡಿಬೇಕನ್ನೋದು ಅವ್ರದ್ದೊಂದು ಕನಸಿದೆ. ಬರೀ ನಮ್ಮ ಮಕ್ಕಳು ಇಲ್ಲೇ ಓದ್ನಿ, ITI ಮುಗಿಸ್ನಿ, PUC ಮುಗಿಸ್ನಿ, ಇಲ್ಲೇ ಮಾಸ್ತರ್ ಆದ್ನಿ, ಇದು ಅಷ್ಟೇ ಸಾಲದು. ಇದಕ್ಕಿಂತ ಹೆಚ್ಚಿನ ಜಗತ್ತು ಹೊರಗಿದೆ. ಆ ಜಗತ್ತನ್ನು ನಮ್ಮ ಮಕ್ಕಳು ಕಾಣಬೇಕು. ಕಿತ್ತೂರು ನಾಡಿನ ಮಕ್ಕಳು ಅದನ್ನ ಕನಸನ್ನ ನನಸು ಮಾಡಬೇಕು ಅನ್ನೋದು ಅವ್ರ ಕನಸಾಗಿದೆ. ಅವರ ನನಸನ್ನ ನೀವೆಲ್ಲವೂ ಸಹ ಮಾಡುವಂತ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅಂತ ಅದ್ಭುತವಾದಂತ ಅವರು ಕನಸು ಕಂಡಿದ್ರು. ನಮ್ಮ
ಸಭೆ ಅಲ್ಲ, ಎಲ್ಲರಿಗೂ ಪ್ರೋತ್ಸಾಹ ಮಾಡುವಂತ ಸಭೆ ಇದು. ಪ್ರೋತ್ಸಾಹ ಮಾಡಿ ನೋಡಿ ನಾವು ಆನಂದ ಪಡುವಂತ ಸಭೆ ಇದು. ಆದರೂ ಬಂದು ಕುಂದಿರ್ಸಿದಾರ ಅಂದ್ರೆ ಒಂದೆರಡು ಮಾತುಗಳನ್ನು ಹೇಳಿ ಅಂತೇಳಿ ಅದಕ್ಕೆ ಬಹಳ ಸಂತೋಷ ಆಯ್ತು. ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತು ಕಿತ್ತೂರು ತಾಲೂಕು ಪ್ರಥಮ ಶ್ರೇಣಿಯಲ್ಲಿ ಇವತ್ತು ಉತ್ತೀರ್ಣವಾಗಿ ಆ ಪರ್ಸೆಂಟೇಜ್ ಬಂದಿದೆ ಅಂತಂದ್ರೆ ಬಹಳ ಹೆಮ್ಮೆ ವಿಷಯ. ಒಂದು ಸಂಸ್ಥೆ ಕಟ್ಟಬೇಕಾಗಿತ್ತು ಅಂದ್ರೆ ಅದಕ್ಕೆ ಬಹಳ ಶ್ರಮ. ಶಿವಯೋಗ ಮಂದಿರ ಕಟ್ಟಬೇಕಾಗಿತ್ತು ಅಂದ್ರೆ ವಾರದ ಮಲ್ಲಪ್ಪನವರು, ಸಿರಸಂಗಿ ಲಿಂಗರಾಜರು, ಹಳಕಟ್ಟಿ ಪಕ್ಕಿನಾಪುರವರು, ಒಂಟಿಮೂರಿ ದೇಸಾಯರು, ಮತ್ತೆ ಹಾನಗಲ್ಲ ಕುಮಾರಸ್ವಾಮಿಗಳ ಗುರುಕೃಪೆ, ಇವೆಲ್ಲರ ಶ್ರಮದಿಂದ ಶಿವಯೋಗ ಮಂದಿರ ಆಯಿತು. ಅವರೆಲ್ಲರ ಶ್ರಮದಿಂದ KLE society ಆಯಿತು. ಹಾಗೆ ಈ ಪರ್ಸೆಂಟೇಜ್ ಬಂದಿದೆ ಅಂದ್ರೆ ಅದರ ಹಿನ್ನೆಲೆಯಾಗಿ BS ಸಾಹೇಬರು ಅದಕ್ಕೆ ಪ್ರಾಮುಖ್ಯವಾಗಿ ಚಾಲೆಂಜ್ ಕೊಟ್ಟು ಹುಡುಗರಿಗಿಂತ ಒಂದು 20-22 ವರ್ಷದ ಯುವಕರಿಗಿಂತಲೂ ಜೋರಾಗಿ ಕೆಲಸವನ್ನು ಮಾಡುವಂತ ಒಬ್ಬ ನಿಷ್ಠಾವಂತ ಶಾಸಕರು ಯಾರಂದ್ರೆ ಬಾಬಾ ಸಾಹೇಬ್ ಪಾಟೀಲ್ರವರು.
ಕಲ್ಮಠದ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ನಿಚ್ಚಣಿಕೆಯ ಶ್ರೀಗಳ ಪಾದಗಳಿಗೂ ಕೂಡ ನಮಸ್ಕಾರಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದಂಥ ಸಿದ್ದಣ್ಣ ಮರ್ಯಾಳ್ ಅವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ತುಬಾಕಿ ಅವರೇ, ಪ್ಯಾಟಿ ಅವರೇ, ಇಲ್ಲಿ ಇಂಡೈರೆಕ್ಟ್ ಆಗಿ ಈ ಸಾಧನೆಯಲ್ಲಿ ತಮ್ಮದು ಕೂಡ ಒಂದು ಸಪೋರ್ಟ್ ನೀಡಿದಂಥ CPI ಆದಂಥ ಶಿವಾನಂದ ಗುಡಗನಟ್ಟಿ ಅವರೇ, ನಮ್ಮ ಕಿರಣ್ ಘೋರ್ಪಡೆ ಅವರೇ, AW ಆದಂಥ ಮಿರಜ್ಕರ್ ಅವರೇ, ಪತ್ನಿ ರೋಹಿಣಿ ಪಾಟೀಲ್ ಅವರೇ, ಹಾಗೂ ಇಲ್ಲಿ ನಡೆದಂಥ ಎಲ್ಲ ವಿವಿಧ ಇಲಾಖೆ ಅಧಿಕಾರಿಗಳೇ, ಎಲ್ಲ ನನ್ನ ಮಾಧ್ಯಮದ ಮಿತ್ರರೇ, ಎಲ್ಲ ಜನಪ್ರತಿನಿಧಿಗಳೇ, ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ವಿದ್ಯಾರ್ಥಿಗಳೇ, ಶಿಕ್ಷಣ ಪ್ರೇಮಿಗಳೇ ಹಾಗೂ ಅಭಿಮಾನಿಗಳೇ, ಬಹುತೇಕ ಲಾಸ್ಟ್.
ಯಾಕಂದ್ರೆ ಅವರ ವಿಷನ್, ಅವರ ಗುರಿ ಏನಂದ್ರೆ ಶಿಕ್ಷಣ, ಆರೋಗ್ಯ, ನೀರು, ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಜೊತೆಗೆ ಶಿಕ್ಷಣಕ್ಕೆ ಮೊದಲೇ ಸ್ಥಾನ. ಹೀಗಾಗಿ ನಾವು ಕೂಡ ಅವ್ರ ಸ್ಪೀಡಿಗೆ ನಾವು ಓಡಬೇಕು ಅಂತೇಳಿ ನಾವು ಅವ್ರ ಜೊತೆಗೆ ಕೈ ಜೋಡಿಸಿದಾಗ ನನ್ನೆಲ್ಲ ಪ್ರೌಢಶಾಲೆಯ ಶಿಕ್ಷಕರಾಯಿತು, ಮುಖ್ಯೋಪಾಧ್ಯಾಯರಾಯಿತು, ಹಗಲು ರಾತ್ರಿ ಅನ್ನದೆ ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಮಾನ್ಯ ಶಾಸಕರ ಪರವಾಗಿ ನಮ್ಮೆಲ್ಲ ಶಿಕ್ಷಕ ಬಂಧುಗಳಿಗೆ, ಮುಖ್ಯೋಪಾಧ್ಯಾಯರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಕ್ರೆಡಿಟ್ ಅವರಿಗೆ ಸಲ್ಲಬೇಕು ಅಂತೇಳಿ ಮತ್ತೊಮ್ಮೆ ಹೇಳ್ತಾ, ಇನ್ನ ಬಹುಶಃ ನಾವು ವರ್ಷವಿಡೀ ಸುಮಾರು ಸೆಪ್ಟೆಂಬರ್ನಿಂದ ಏಪ್ರಿಲ್ 3ರವರೆಗೆ ಕೂಡ ಪರೀಕ್ಷೆ ಹಿಂದಿ ಕೊನೆ ಪೇಪರ್ನ ಹಿಂದಿನ 3ನೇ ತಾರೀಕಿಗೂ ಕೂಡ ನಮ್ಮೆಲ್ಲ ಶಿಕ್ಷಕರು ಎಲ್ಲ ಮಕ್ಕಳ ಜೊತೆಗೆ ರಿವಿಷನ್ ಮಾಡ್ತಾ ಇದ್ದುದು ಬಹಳ ಉತ್ತಮ ಬೆಳವಣಿಗೆ.
ಇದಕ್ಕೆ ಮಾಧ್ಯಮದವರು ಕೂಡ ಬಹಳಷ್ಟು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಪ್ರತಿ
ಪರ್ಸೆಂಟ್ ಎಬ್ಬಿಸ್ಬೋದು, 50% ತರ್ಬೋದು. ಬಟ್ ಆ ಅಪ್ರಿಸಿಯೇಷನ್ ಈಗ ನೀವು ಮಾಡಿದಂಥ ಎಲ್ಲ ಶಿಕ್ಷಕರಿಗೆ ಒಂದೇದ ಅಭಿನಂದನೆ ಮತ್ತೊಮ್ಮೆ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಈ ಮಟ್ಟಕ್ಕೆ ತಂದು ಮುಟ್ಟಿಸ್ತಾರಂತ ಅಂದು ನಾ ಏನು ಗೆಸ್ಸು ಮಾಡಿರ್ಕಿಲ್ಲ, ಏನು ಮಾಡಿರ್ಕಿಲ್ಲ. ಅದನ್ನು ತರಬೇಕಾದ್ರೆ ಒಮ್ಮೆ 10ಗೆ 134 ಇದ್ದಂತ ಅದನ್ನು ನೀವು ಡಬಲ್ ಡಿಜಿಟ್ 38 40ಗೆ ತರ್ಬೇಕಂತಂದ್ರೆ 8thಲಿಂದ ಸ್ಟಾರ್ಟ್ ಆಗ್ಬೇಕು, 9thಲಿಂದ 10th ಅಂದ್ರೆ ಬೇಸಿಕಲಿ ಅಲ್ಲಿಂದ ಫೌಂಡೇಶನ್ ಗಟ್ಟಿ ಹಾಕೋಂತ ಬಂದಾಗ 10th ಹುಡುಗರನ್ನ ಬೇಕಾದಂಗೆ ತಯಾರಿ ಮಾಡಕ್ಕೆ ಅನುಕೂಲ ಆಗ್ತೈತಿ. ಆದರೂ ಕೂಡ ಸ್ವಲ್ಪ ಲೇಟ್ ಆಗಿದ್ವಿ. ಹೋದ ವರ್ಷ ಸೆಪ್ಟೆಂಬರ್ದಾಗ ಚಾಲು ಆತು ಇದು. ಒಟ್ಟು ವಿಷನ್ ಮಾಡ್ಕೊಂಡು ಸ್ವಲ್ಪ ಇದ್ದಂಥ ಅಧಿಕಾರಿಗಳು ಬದಲಾವಣೆ ಮಾಡುವಂಥ ಪ್ರಸಂಗ ಬಂತು, ಮಾಡಿದ್ವು. ಮತ್ತು ಈ ಫೀಲ್ಡ್ದಾಗ ಒಟ್ಟ ಕಾಂಪ್ರಮೈಸ್ ಇಲ್ಲ. ಯಾರ ಅದಕ್ಕೆ ಫಿಟ್ ಅದಾರ they will stay here, otherwise they will be thrown out of our taluk. ಅದ್ರಾಗ ಏನು ಮುಲಾಜನ ಇಲ್ಲ. ಆ ನಿಟ್ಟಿನಲ್ಲಿ ಸ್ವಲ್ಪ ಪರ ವಿರೋಧ ಇವೆಲ್ಲ ನಡೆದು, ಆದರೂ ಒಳ್ಳೆ ಆಫೀಸರ್ಸ್ ಆಯ್ತು, ರಿಸೋರ್ಸ್ ಪರ್ಸನ್ ಆಯ್ತು, ಸ್ವಲ್ಪ ಟೀಚರ್ಸ್ ಕೂಡ ಅತ್ತ ಇತ್ತ ಸರಿಸಾಡೋದು ಮಾಡಿದ್ವು. ಮಾಡಿದ್ವಿ ಅಂದ್ರೆ ಏನ ಮಾಡಕ್ ಬರೋದಲ್ಲ, ಆದರೂ ಬೇಯಾಕೈತಿ. ಮತ್ತೆ ನಿಂತ್ರೆ ಏನು ಮಾಡಲಿ ಮತ್ತೆ ಅವರ ನಾಯಿಸ್ಕೊಂಡ್ರಲಿ ಅಂತ ಭಾಳಷ್ಟು ಬೈದ್ದೇನೆ. ಎಲ್ಲ ಅದಾರ, ಇಲ್ಲೇ ಅದಾರ ಎಲ್ಲರೂ. ಭಾಳ ಅಂದ್ರೆ ಭಾಳ ಬೈದ್ದೇನೆ. ಆದ್ರೆ ಇವತ್ತ ಅವ್ರು ಕೊಂಡಾಡುವಂತ ಸನ್ನಿವೇಶ ತಂದೆ. That is other reaction. ಪಾಲಿಟಿಷಿಯನ್ಸಿಗೆ ಏನು ಮಾಡೋರಿದ್ದೀರಿ ನೀವು? ಭಾಳ ಅಂದ್ರೆ ನಮ್ಮನ್ನ ಕೆಡುತ್ತೀರಿ. ಇದಕ್ಕಿಂತ ಮುಂದೆ ಏನು ಮಾಡ್ತೀರಿ? ನಾವು ನಿಮ್ಮನ್ನ ಸಹಾಯತನ ಬೇಕು ಅದು ಬೇಕು, ನಿಮ್ಮನ್ನ ಸಹಾಯತನ ಅಪ್ರಿಸಿಯೇಟ್ ಮಾಡೋದು ಬೇಕು. ನಿಮ್ಮನ್ನು ಎಲ್ಲಿ ಕಾಣ್ತೀರಿ ನಿಮ್ಮನ್ನ ಅಪ್ರಿಸಿಯೇಟ್ ಮಾಡ್ತೀವಿ, ಯಾಕಂದ್ರೆ ಅದು ಮಾಡಿ ತೋರಿಸಿರಿ. ಆ ಉದ್ದೇಶದಿಂದ ಬಹುತೇಕ ನಾನು ಭಾಳಷ್ಟು ಸಲ ನೋಡ್ಕೊಂಡ್ ಬಂದೆ. ಸ್ವಲ್ಪ ಚೇಂಜಸ್ ಆಯ್ತು ಕ್ಷೇತ್ರದಾಗ. ಟೀಚರ್ಸ್ ಅವರಷ್ಟಿಗೆ ಅವರ ಕರೆಕ್ಷನ್ ಮಾಡಿರೋ, ಏನು BO ಮಾಡಿರೋ, ಏನು ಮತ್ತೊಂದೇನೋ ಮಾಡಿತೋ, ತಮಗೆ ತಾವೇ ತಿಳಿದ ಆತಪ್ಪ ನಮ್ಮ ನಮ್ಮ ಶಾಲೆಗಳು ನಾವು ಮಾಡ್ಬೇಕನ್ನುವಂಥ ದೃಷ್ಟಿಯಿಂದ ಬಹುತೇಕ ಎಲ್ಲ ಟೀಚರ್ಸ್ ಅದೇನು ಆ ಕ್ರೆಡಿಟ್ ಏನೋ ಒಬ್ಬರಿಗೆ ಇಬ್ಬರಿಗೆ ಕೊಡುವಂಥದ್ದೆಲ್ಲ ಎಲ್ಲರೂ ಮಾಡಿದಾಗ ಆ
ಮಾಡಬೇಕು ಅಂದ್ರೆ ನಾವು ಕೂಡ ಈ ಸಾರಿ ನಮ್ಮ ವಿಭಾಗದಲ್ಲಿ ಕಾರವಾರ ಮತ್ತು ಸಿರಸಿಯನ್ನ ಅಟ್ಲೀಸ್ಟ್ ಒಂದು ಅಂಕಕ್ಕಿಂತ ಹೆಚ್ಚು ತಗೊಂಡು ನಾವು ಕಿತ್ತೂರನ್ನ ಮುಂದೆ ತರೋಣ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ವೇದಿಕೆಯಲ್ಲಿ ಆಶೀರ್ವಾದ ಪೂಜ್ಯರ ಆಶೀರ್ವಾದವನ್ನು ಪಡೆದುಕೊಳ್ತಾ, ಪೂಜ್ಯರ ಆಶೀರ್ವಾದ ಕೂಡ ನಮಗೆ ಬೇಕು. ಯಾಕಂದ್ರೆ ಆ ಹಿರಿಯರ ಆಶೀರ್ವಾದ ಇಲ್ಲದೆ ಇದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಮಾನ್ಯ ಶಾಸಕರ ಬೆಂಬಲ, ನಮ್ಮೆಲ್ಲ ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಅಧಿಕಾರಿಗಳ ಬೆಂಬಲ, ಎಲ್ಲರ ಬೆಂಬಲವನ್ನು ಪಡೆದುಕೊಂಡು ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಮ್ಮ ಚಿತ್ತ ಶತಕದತ್ತ ಅಂತೇಳಿ ಏನ್ ನಾವು ಟೈಟಲ್ ಅನ್ನು ಇಟ್ಕೊಂಡಿದ್ದೀವಿ, ಅಲ್ಲಿ ನಾವು ನೀವು ಎಲ್ಲರೂ ಕೂಡಿ ಅದನ್ನ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.